ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಸದ್ಯಕ್ಕೆ ಯಾವುದೂ ನಿಮಗೆ ಕ್ಲಾಸ್ದು ಡೀಟೇಲ್ಸ್ ನಾನು ಅಪ್ಡೇಟ್ ಮಾಡಿಲ್ಲ, ಸ್ವಲ್ಪ ಟೈಮ್ ಕೊಡಿ. I guess ಈ ವೀಕಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಯಾವಾಗಿರುತ್ತೆ ನೆಕ್ಸ್ಟ್ ಕ್ಲಾಸ್ ಏನು ಅನ್ನೋದನ್ನು. ಸೊ because ನಾನು ಕೂಡ ಇವತ್ತು ಟ್ರೇಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಒನ್ ವೀಕಿಂದ not able to trade completely, ಸ್ವಲ್ಪ ಹೆಲ್ತು ಕೈ ಕೊಟ್ಟಿತ್ತು. ಸೊ ಹಾಗಾಗಿ ಯಾವುದೇ ಥರ ಟ್ರೇಡ್ ಗಿಡ್ ಏನು ಮಾಡೋಕ್ಕಾಗಿಲ್ಲ ನಾನು. ಈ ಒಂದು ವಾಟ್ಸಪ್ಪಲ್ಲಿ ಹ್ಯೂಜ್ ಮೆಸೇಜಸ್ ಇತ್ತು, ನಿಮ್ಮದು ಎಲ್ಲ ಮೆಸೇಜಸ್ನು ಒಂದೇ ಸಲ ನಾನು ಡಿಲೀಟ್ ಕೂಡ ಮಾಡಿದ್ದೀನಿ. ರೀಸನ್ ಕೂಡ ಅಷ್ಟೇ, because ಎಲ್ಲ ಮೆಸೇಜ್ನು ನಾನು ಯಾವಾಗ ನೀವು ಕಳಿಸಿರೋದು ಏನು ಅನ್ನೋದು ಏನೂ ಗೊತ್ತಿಲ್ಲ. ಸೊ ನಿಮಗೇನಾದರೂ ಫರ್ದರ್ ಆ ಸ್ಟೂಡೆಂಟ್ಸ್ಗಳಿಗೆ ಹೇಳೋದು ಡೌಟ್ಸು ಮತ್ತು ಏನಾದ್ರು ಇದ್ದರೆ ಮತ್ತೆ ರೀ ಕಳಿಸ್ಕೊಡಿ, ಇನ್ನೊಂದು ಸಲ ಕಳಿಸ್ಕೊಡಿ, ನಾನು ನಿಮಗೆ ಅದನ್ನು ಕ್ಲಾರಿಫೈ ಮಾಡಿಕೊಡ್ತೀನಿ, ಓಕೆನಾ? ಸೊ ಇವತ್ತಿನ ಟ್ರೇಡು ಬಟ್ ಅಪ್ಡೇಟ್ಸ್ ಮಾತ್ರ ಎವ್ರಿ ಡೇ ಸ್ಟೂಡೆಂಟ್ಸ್ ಅಪ್ಡೇಟ್ನ ಮಿಸ್ ಮಾಡ್ದಂಗೆ ಅಪ್ಡೇಟ್ ಹಾಕಿದ್ದೀನಿ. So because that is my responsibility, students ಅಪ್ಡೇಟ್ನ ನಾನು ಹಾಕಲೇಬೇಕು, ಅದು ನಾನು ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ನಾನು ಕ್ಲಿಯರಾಗಿ ಹಾಕಿದ್ದೆ. ಸೊ ಇವತ್ತು ಇವ ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ ಫ್ರೈಡೆ, ಸೇಮ್ ಲಾಜಿಕ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. Let's back to replay mode. So ಇದು ನಮಗೆ ಕ್ಲೋಸಿಂಗ್ ಆಗಿತ್ತು. ಸೊ ನಾನು ಸ್ಟೂಡೆಂಟ್ಸ್ಗೆ ಒಂದು ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಸಪೋಸ್ ಓಕೆ, ಅದಕ್ಕಿಂತ ಮುಂಚೆ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಜಸ್ಟ್ ಬೆಳಗ್ಗೆನೇ ಫಿನಿಷ್ ಮಾಡಿದೆ ನಾನು. ಅದಾದಮೇಲೆ ಮತ್ತೆ ನಾನು ಟ್ರೇಡ್ ಮಾಡಿಲ್ಲ, ಸ್ವಲ್ಪ ಹೊತ್ತು <coughs> ರೆಸ್ಟ್ ಮಾಡಿ ಬಂದು ಇವಾಗ ನಿಮಗೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಒಂದು ಪುಟ್ ಸೈಡ್ ಟ್ರೇಡ್ ತೊಗೊಂಡಿದ್ದೆ. Put side trade very easy trade. ಅದನ್ನ ಆಲ್ಮೋಸ್ಟ್ ಹದಿನಾಲ್ಕು ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಹದಿನಾಲ್ಕು ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಕ್ಲೋಸ್ ಮಾಡಿದ್ದೀನಿ. ಈ ಒಂದು ಹದಿನಾಲ್ಕು ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ರೂ ಮಾರ್ಕೆಟ್ ಅಲ್ಲೇ ಮೂವ್ ಆಗ್ತಿದೆ ಹೊರತು ಮಾರ್ಕೆಟ್ ಎಲ್ಲೂ ಜಾಸ್ತಿ ಮೂವ್ ಆಗ್ತಿಲ್ಲ. ಸೊ ನಾನು ಎಲ್ಲಿ ಪುಟ್ ಸೈಡ್ ಟ್ರೇಡ್ ಮಾಡಿದೆ ಅನ್ನೋದನ್ನು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದನ್ನು ಚಾರ್ಟಲ್ಲಿ ಕೂಡ ತೋರಿಸ್ತೀನಿ. ತಗೊಂಡು ಪ್ಲೇಸಿಂದ ಮಾರ್ಕೆಟಲ್ಲಿ ಮೂಮೆಂಟ್ ಹೇಗಾಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ನಾನು ಎಕ್ಸಾಕ್ಟಾಗಿ ಟ್ರೇಡ್ ತೊಗೊಂಡಿರೋದು ಕ್ಯಾಂಡಲು ಇದು, ಓಕೆನಾ? ಸೊ ಎಕ್ಸಾಕ್ಟಾಗಿ ಈ ಲೆವೆಲ್ಸಿಗೆ ಬಂದಾಗ ಟ್ರೇಡ್ ಎತ್ಕೊಂಡಿದ್ದೀನಿ ನಾನು. ಸೊ ಈ ಲೆವೆಲಲ್ಲಿ ಬಂದಾಗ ಟ್ರೇಡ್ ತೊಗೊಂಡಿರೋದು. ಇಲ್ಲಿಂದ ಮಾರ್ಕೆಟು ಆಲ್ಮೋಸ್ಟ್ ಇಲ್ಲಿ ತನಕ ಮೂವ್ ಆಗಿದೆ, ಬಟ್ ನಾನು ಇಲ್ಲಿ ತನಕ ಹೋಲ್ಡ್ ಮಾಡಿಲ್ಲ. ಆಲ್ಮೋಸ್ಟು ನಿಮಗೆ ನಾನು ಒನ್ ಏಯ್ಟಿ ಫೋರಲ್ಲಿ ತೊಗೊಂಡ್ರು ನಾ almost market move to two sixteen two seventeen, ಓಕೆನಾ? ಟೂ ಸಿಕ್ಸ್ಟೀನ್ ಟೂ ಸೆವೆಂಟೀನ್ ಅಂದರೆ ಎಷ್ಟಾಯಿತು ನಿಮಗೆ? Almost one ninety four two zero four ಮೂವತ್ತು ಮೂವತ್ತೈದು ಪಾಯಿಂಟ್ ಆಯಿತು. ಬಟ್ ನಾನು ಜಸ್ಟ್ ಹದಿನೈದು ಪಾಯಿಂಟ್ ಅಷ್ಟೇ ಕ್ಯಾಪ್ಚರ್ ಮಾಡಿರೋದು. ಅದಾದಮೇಲೆ ಕೂಡ ನೋಡಿ ಸ್ಟಿಲ್ ನಾವು ತೊಗೊಂಡಿರೋ ರೇಂಜಲ್ಲೇ ಮಾರ್ಕೆಟ್ ಇದು ಮಾಡ್ತಿದ್ದೆ ಹೊರತು ಇವಾಗೇನು ಇನ್ನೂ ಸ್ಟಾಪ್ ಲಾಸ್ ಕೂಡ ನಮ್ಮದು ಹಿಟ್ ಆಗಿಲ್ಲ. ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಅಂತ ಇಟ್ಕೊಂಡ್ರು ಮಾರ್ಕೆಟಲ್ಲಿ ಇನ್ನೂ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ. ರೀಸನ್ ಏನಕ್ಕೆ ಅನ್ನೋದನ್ನು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕೆ ಇಷ್ಟು ದೊಡ್ಡ ಕ್ಯಾಂಡಲ್ ಕೂಡ ಬಂತು ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕೆ ನಾನು ಪೇಷನ್ಸ್ಲಿ ಇಲ್ಲಿ ತನಕ ವೆಯ್ಟ್ ಮಾಡಿದೆ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮಗೆ ಆವಾಗಲೇ ಈಸಿಯಾಗಿ ಮಾರ್ಕೆಟ್ ಅರ್ಥ ಆಗೋದು. ಮಾರ್ಕೆಟಲ್ಲಿ ಏನಕ್ಕೆ ಇಷ್ಟು ದೊಡ್ಡ ಕ್ಯಾಂಡಲ್ ಬಂತು, ಯಾಕೆ ರೀಸನ್ನು ಏನು ಅನ್ನೋದನ್ನು ಕೂಡ ಗೈಡ್ ಮಾಡ್ತಾ ಹೋಗ್ತೀನಿ.
ಸೊ ಇವಾಗ ನಾನು ನಿಮಗೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅದು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟಲ್ಲಿ ಅಂಟಿಲ್ ಅನ್ಲೆಸ್ ಈ ಹೈನ ತೆಗಿಬೇಕು ಮಾರ್ಕೆಟು ಅಪ್ಸೈಡ್ ಹೋಗಲಿಕ್ಕೆ, ಇಲ್ಲ ಈ ಲೋನ ತೆಗಿಬೇಕು ಮಾರ್ಕೆಟು ಡೌನ್ ಸೈಡ್ ಹೋಗಲಿಕ್ಕೆ. ಸೊ ಇದರೊಳಗಡೆ ಇದ್ದರೆ ಇನ್ಸೈಡ್ ಕ್ಯಾಂಡಲ್ ಆಗುತ್ತೆ, no trades, market sideways ಆಗುತ್ತೆ ಅಂತ. ಬಟ್ಟು ಡೌನ್ ಸೈಡ್ಗೆ ಏನಕ್ಕೆ ಅಷ್ಟೊಂದು ಫೋಕಸಾಗಿ ಕಾನ್ಸಂಟ್ರೇಟಾಗಿ ಹೇಳ್ತಿದ್ದೆ ಅನ್ನೋದನ್ನು ನಿಮಗೆ ಚಾರ್ಟ್ನ ಚಿಕ್ಕದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಚಾರ್ಟ್ ಚಿಕ್ಕದು ಮಾಡಿ ಆಮೇಲೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇವಾಗ ನಿಮಗೆ ಓಕೆ ಲೈಕ್ ನಿಮಗೆ ಇದನ್ನು ಇಂಡಿಕೇಟ್ರನ್ನು ಆಫ್ ಮಾಡಿ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಮಾರ್ಕೆಟು ಒಂದು ಸಲ ಶಾರ್ಪ್ ಬೈಯಿಂಗ್ ಬಂದಿದೆ, ಓಕೆನಾ. ಅದಾದಮೇಲೆ ನೆಕ್ಸ್ಟ್ ಡೇ ಕಂಪ್ಲೀಟ್ಲಿ ಹೋಲ್ಡ್ ಮಾಡಿತ್ತು ಬೈಯರ್ ಸೈಡ್ ಹೋಗಲಿಕ್ಕೆ. ನೆಕ್ಸ್ಟ್ ಡೇಗೆ ಅಗೇನ್ ಈ ಲೆವೆಲಿಂದ ಬೈಯಿಂಗ್ ಸೈಡ್ ಟ್ರೈ ಮಾಡ್ತು, ಈ ಲೆವೆಲಿಂದ ಬೈಯಿಂಗ್ ಸೈಡ್ ಟ್ರೈ ಮಾಡ್ತು, ಈ ಲೆವೆಲಿಂದ ಕೂಡ ಬೈಯಿಂಗ್ ಸೈಡ್ ತಗೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ತು. ಸೊ ಇವಾಗ ನೀವೇ ಇಮ್ಯಾಜಿನ್ ಮಾಡಿ, ನಿಮ್ಮದು ಏನು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂತ ಮೈಂಡ್ಸೆಟ್ ಕರಿತೀರಲ್ಲ, ಸೊ ಒಂದು ಸಲ, ಎರಡು ಸಲ, ಮೂರು ಸಲ, ಸೊ ಮೂರು ಸಲ ಅಟೆಂಪ್ಟ್ ಮಾಡಾಗಿದೆ. ಸೊ it means market ಈ ಲೆವೆಲ್ನ ಇಂದ ಕೆಳಗಡೆ ಟ್ರೇಡ್ ಮಾಡಿದರೆ it means twenty four thousand six hundred six fifty six ಹಂಡ್ರೆಡಿಂದ ಕೆಳಗಡೆ ಟ್ರೇಡ್ ಮಾಡಲಿಕ್ಕೆ ಟ್ರೇಡ್ ಮಾಡಿದರೆ ಒಂದು ಶಾರ್ಪ್ ಸೆಲ್ಲಿಂಗ್ ಕ್ಯಾಂಡಲ್ ಬರುತ್ತೆ. ರೀಸನ್ ಇಷ್ಟೇ, because those who are holding, ಇಲ್ಲಿ ಯಾರು ಹೋಲ್ಡ್ ಮಾಡ್ತಾರೆ ಮಾರ್ಕೆಟ್ ಬೈಯಿಂಗ್ ಸೈಡ್ ಹೋಗುತ್ತೆ ಅಂತ ಅವ್ರುಗಳಿಗೆಲ್ರಿಗೂ ಶಾಕ್ ಕೊಡುತ್ತೆ ಮಾರ್ಕೆಟು ಅಂತ, ಓಕೆನಾ. ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಸಪೋಸ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆಗಿದ್ದಿದ್ರೆ it will be ಅವ್ರಿಗೆಲ್ಲ ಸೇಫರ್ ಸೈಡು, ಇದರಿಂದ ಮೇಲೆ ಹೋಗ್ತಿದ್ದಂಗೆ. Because ಈಗ ಆಲ್ರೆಡಿ ಒನ್ ಟೈಮು, ಎರಡು ಟೈಮು, ಮೂರು ಟೈಮು, ನಾಲ್ಕು ಟೈಮು ಸೈಡ್ ವೇಸ್ ಆಗಿತ್ತು ಮಾರ್ಕೆಟು. ಸೊ ಇಲ್ಲಿಂದ ಮೇಲೆ ಹೋದರೆ ಡೆಫಿನೆಟಾಗಿ ಒಂದು ಅಪ್ ಸೈಡ್ ಮೂಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು ಮಾರ್ಕೆಟಲ್ಲಿ. ಸೊ ಸೇಮೇ ಡೌನ್ ಸೈಡ್ ಕೂಡ ಒಂದು, ಎರಡು, ಮೂರು, ನಾಲ್ಕು. <coughs> This is the logic ನಾನು ಆ ಮೈಂಡ್ ಸೆಟ್ಟಲ್ಲಿ ಇದ್ದು. ಅದೇ ರೀಸನ್ಗೆ ಸ್ಟೂಡೆಂಟ್ಸ್ಗಳಿದ್ದು ಫ್ಲಾಟಿಶ್ ಓಪನ್, ವೆಯ್ಟ್ ಮಾಡಿ ಅಪ್ ಸೈಡಿಗೆ ಇಲ್ಲ ಡೌನ್ ಸೈಡಿಗೆ, ಇಲ್ಲ ಅಂದರೆ ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ ಅಂತ, ಓಕೆನಾ. ಸೊ ಅದೇ ಥರನೇ ಇವಾಗ ನಾನು ನಿಮಗೆ ಜಸ್ಟ್ ಇಂಡಿಕೇಟ್ರನ್ನು ಹಾಕ್ತೀನಿ, ಚಾರ್ಟ್ನ ಝೂಮ್ ಔಟ್ನು ಮಾಡ್ತೀನಿ. ಇವಾಗ ನಾನು ನಿಮಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದು ನಿಮಗೆ ಅರ್ಥ ಆಗುತ್ತೆ ಇವಾಗ, ಓಕೆನಾ. So let see, this was the huge candle. ಆಟೋಮೆಟಿಕ್ಕಾಗಿ ನಮ್ಮದು ಮಾರ್ಕೆಟು ಸ್ಮಾಲ್ ಇದ್ದಿದ್ದು ಬಿಗ್ಗರ್ ರೇಂಜು, ಬಿಗ್ಗರ್ ರೇಂಜಾಗಿ ನೀಟಾಗಿ ರೇಂಜ್ ಕನ್ವರ್ಟ್ ಆಗಿದೆ. ವೆರಿ ಬಿಗ್ ರೇಂಜು ಮಾರ್ಕೆಟ್ ಇವಾಗ. ಸೊ ವೆಯ್ಟ್ ಮಾಡಬೇಕಾಗಿರೋದು ಎರಡು ತಿಂಗಳು ಮಾರ್ಕೆಟು ಇಲ್ಲೇ ಏನಾದರೂ ಒಂದೋ ಎರಡೋ ಕ್ಯಾಂಡಲ್ಲು ಹೋಲ್ಡ್ ಮಾಡಿ, ಸಪೋಸ್ ಮಾರ್ಕೆಟ್ ಇಲ್ಲೇ ಎಲ್ಲೋ ಒಂದೋ ಎರಡೋ ಕ್ಯಾಂಡಲ್ ಇನ್ಸೈಡ್ ಕ್ಯಾಂಡಲ್ ಥರ ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ಇನ್ನೊಂದು ಫಾಸ್ಟ್ ಮೂಮೆಂಟ್ ಆಗುತ್ತೆ. ಸೊ ಸಪೋಸ್ ಮಾರ್ಕೆಟ್ ಏನಾದರೂ ಇಲ್ಲಿಂದಲೇ ಇನ್ನೊಂದು ಸ್ವಲ್ಪ ಮೂಮೆಂಟ್ ಕೊಟ್ಟರೆ we need to wait for profit booking ಬರಬೇಕು. ಇವಾಗ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ಅವ್ರ ಪ್ರಾಫಿಟ್ ಬುಕ್ಕಿಂಗ್ ಬಂದಮೇಲೆ we can go with again selling side trade ಅಂತ. This was the logic, ಓಕೆನಾ. ಸೊ ಏನು ಮಾಡ್ತು ಮಾರ್ಕೆಟು, ಇಲ್ಲ twenty five thou twenty four thousand five ಹಂಡ್ರೆಡ್ನ break ಮಾಡಬೇಕು ಮಾರ್ಕೆಟು. ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡಿಂದ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಯಿತು ಅಂದರೆ ಮಾರ್ಕೆಟ್ ನಾನ್ ಸ್ಟಾಪ್ ಕೆಳಗಡೆ ಹೋಗೋ ಚಾನ್ಸಸ್ ಹೆವಿ ಇದೆ ಅಂತ. ಸೊ ಅದೇ ಲೆಕ್ಕಕ್ಕೆ ಸೆಕೆಂಡ್ ಕ್ಯಾಂಡಲ್, ಸೊ ಕಂಟಿನ್ಯೂಸ್ ಆಗಿ ಥರ್ಡ್ ಕ್ಯಾಂಡಲು ಪ್ರಾಫಿಟ್ ಬುಕ್ಕಿಂಗ್ ಬಂತು. ಬಟ್ ಈ ಟ್ರೇ ಈ ಕ್ಯಾ ಟ್ರೇಡ್ನ ನಾನು ಆ್ಯಕ್ಚುಲಾಗಿ ಮಿಸ್ ಮಾಡಿದೆ. ನಾನು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ market almost five eighty nine ಬಂತಲ್ಲ, six hundred is the round figure, round figure ತನಕ ಬಂದರೆ ಸಾಕು. ಸೊ ಇಲ್ಲಿಂದ ನಾನು ತಗೊಳ್ಳೋಣ ಟ್ರೇಡ್ನ ಆರಾಮ್ಸೆ, ಲೈಕು ಇನ್ನೊಂದು ಐದಾರು ಪಾಯಿಂಟಲ್ಲಿ ನನಗೆ ಈ ಟ್ರೇಡ್ ಮಿಸ್ ಆಯಿತು. ಸೊ ಸುಮ್ಮನೆ ಕೂತೀನಿ, ಆ ಟ್ರೇಡ್ ಮಿಸ್ ಆಯಿತು, ನೋ ಪ್ರಾಬ್ಲಮ್. ಮಾರ್ಕೆಟು ಎಷ್ಟು ಬೇಜಾರಾಗುತ್ತೆ ಹೇಳಿ ನಿಮಗೆ, ಒಂದು ಐದಾರು ಪಾಯಿಂಟಲ್ಲಿ ಟ್ರೇಡ್ ಮಿಸ್ ಆಯಿತು, ಅಲ್ಲಿಂದ ತೊಗೊಂಡಿದ್ರೆ ಇಲ್ಲಿ ತನಕ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ ನಿಮಗೆ ಹೆಂಗಿಲ್ಲಾಂದರೂ ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್ ಮೂಮೆಂಟ್ ಮುಗ್ದೋಯ್ತು ಮಾರ್ಕೆಟಲ್ಲಿ. ಸೊ ಇವಾಗ ನಾನು ಪ್ಯಾನಿಕ್ಕಾಗಿ ಇಲ್ಲಿ ಬಂದು ಟ್ರೇಡ್ ಮಾಡೋಕ್ಕಾಗತ್ತಾ ಈ ಲೆವೆಲಲ್ಲಿ? ಈಗ ನಾನು ಪ್ಯಾನಿಕ್ಕಾಗಿ ಈ ಲೆವೆಲಲ್ಲಿ ಟ್ರೇಡ್ ಮಾಡಿದರೆ that's right or wrong? Wrong ತಾನೆ. ಸೊ ಅದಕ್ಕೆ I was waited, wait ಮಾಡ್ಕೊಂಡು ಕೂತಿದ್ದೆ, ಮತ್ತೆ ಟ್ರೇಡ್ ಎಲ್ಲಿಗೆ ಬರುತ್ತೆ, let's wait ಮಾಡೋಣ, ರಿಟರ್ನ್ ಸಿಕ್ಕೇ ಸಿಗುತ್ತೆ ಅಂತ. ಯಾವಾಗ ಮಾರ್ಕೆಟು ಈ ಕ್ಯಾಂಡಲ್ ಈ ಕ್ಯಾಂಡಲ್ ಈ ಕ್ಯಾಂಡಲ್ ಈ ಕ್ಯಾಂಡಲ್ ಫಾರ್ಮ್ ಆಯ್ತು ನೋಡಿ, ಎಕ್ಸಾಕ್ಟ್ಲಿ ನಾನು ಇಲ್ಲಿಗೆ ಬಂದಾಗ I took a trade here. ಏನಕ್ಕೆ ತಗೊಂಡೆ? ನಂದು point two three six level, this was the picture perfect rejection level. So ಯಾರೇ ಇವತ್ತು ಸ್ಟೂಡೆಂಟ್ಸ್ಗಳದ್ದು ಮೆಸೇಜ್ಗಳನ್ನ ನೀವು ಇವಾಗ ಕಳಿಸಿರೋದು ನಾನು ನೋಡಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ. ಇಲ್ಲಿಂದ ತೊಗೊಂಡ್ರೆ ಪಿಕ್ಚರ್ ಪರ್ಫೆಕ್ಟ್ ರಿಜೆಕ್ಷನ್ ಲೆವೆಲ್ ಅಂತ. ಸೊ ಇಲ್ಲಿಗೆ ಬರೋ ಅಷ್ಟರಲ್ಲಿ ಒನ್ ಏಯ್ಟಿ ಫೋರಲ್ಲಿ ನನಗೆ ಸಿಕ್ಕಿದೆ ಅದು. ಇವಾಗಲೂ ಮಾರ್ಕೆಟ್ ನಿಮಗೆ on and average one eighty, one eighty one, one eighty two ಅಲ್ಲೇ ನಡೀತಾ ಇರುತ್ತೆ, ಇಲ್ಲ ಒನ್ ಸೆವೆಂಟಿಲಿ ನಡೀತಾ ಇರುತ್ತೆ. Because market V shape recovery ಆಗಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದಾದಮೇಲೆ ನಾನು ಅಲ್ಲಿಂದ ಟ್ರೇಡ್ ಎತ್ಕೊಂಡ್ಮೇಲೆ ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಾನು ಪ್ರಾಫಿಟ್ನ ಬುಕ್ ಮಾಡಿದ್ದೀನಿ. Because ಏನಕ್ಕೆ ಅಂದರೆ ಈ ಒನ್ ಏಯ್ಟಿ ಫೋರು ಇಲ್ಲಿಗೆ ಬರೋ ಅಷ್ಟರಲ್ಲಿ one ninety nine, two hundred, two zero one ತೋರಿಸ್ತಿತ್ತು ನನಗೆ. ಆಲ್ಮೋಸ್ಟ್ ಟೂ ಜೀರೋ ಒನ್ ಅಂದರೆ ನಿಮಗೆ ನಿಮಗೆ ಆಲ್ಮೋಸ್ಟ್ ಹದಿನಾಲ್ಕು ಹದಿನೈದು ಪಾಯಿಂಟ್ ಇದು ಒಂದೇ ಕ್ಯಾಂಡಲಲ್ಲಿ. ಬಟ್ ಅದಾದಮೇಲೆ ಮತ್ತೆ ಮಾರ್ಕೆಟ್ ಒನ್ ನೈಂಟಿಗೆ ಬಂದಿದೆ, ಒನ್ ನೈಂಟಿಯಿಂದ ಟೂ ಸಿಕ್ಸ್ಟೀನ್ ತನಕಲೂ ಬಂದಿದೆ. That's okay, no problem. So ಇವಾಗ ಏನು ಮಾಡ್ತಿದೆ ಮಾರ್ಕೆಟು ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೆ ಎಷ್ಟು ನೀಟಾಗಿ ನಿಮ್ಮ support and resistance how it is working ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಇವಾಗ ತೋರಿಸ್ತಾ ಇದೆ. ಫಸ್ಟು ನಮಗೆ ಮಾರ್ಕೆಟಲ್ಲಿ ಇಲ್ಲಿಂದ ಪೊಸಿಷನ್ ಒಂದು ಈಸಿ ಪೊಸಿಷನ್ನು, ಅದಾದಮೇಲೆ ಅದನ್ನು ಇಲ್ಲೆಲ್ಲ ಎಷ್ಟು ಜನ ಸೆಲ್ ಮಾಡಿದ್ರು ಅವರು ಎಲ್ಲರೂ ಮಾರ್ಕೆಟು ಈ ಕ್ಯಾಂಡಲ್ ಬಂದು ಟ್ರ್ಯಾಪ್ ಮಾಡ್ತು, ಬಟ್ ಪ್ರೀಮಿಯಮ್ ಮೂವ್ ಆಗಿಲ್ಲ, ನಿಂತಿದೆ. ನಿಮಗೆ ಅದಾದಮೇಲೆ ನೆಕ್ಸ್ಟ್ ಟ್ರೇಡ್ ಎಲ್ಲಿ ಸಿಕ್ಕಿತ್ತು? ಯಾವಾಗ ಇಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಆಯಿತು, ಈ ಹ್ಯಾಮರಲ್ಲಿ ನೀವು ಟ್ರೇಡ್ ಮಾಡಿದರೂ ಕೂಡ ನೀವು ಇಲ್ಲಿ ಪ್ರಾಫಿಟ್ ಮಾಡಿರ್ತೀರ, ವೆರಿ ಈಸಿಯಾಗಿ ಪ್ರಾಫಿಟ್ ಮಾಡೋ ಅಂಥದ್ದು, ಓಕೆನಾ. ಸೊ ಇವಾಗ ಮಾರ್ಕೆಟ್ ಏನು ಮಾಡಿದೆ, point three eight two level ತನಕ ಬಂದಿದೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಎಲ್ಲಿ ತನಕ ಬರ್ಬೋದು? ಪಾಯಿಂಟ್ ಫೈವ್ ಲೆವೆಲ್ನ ಬ್ರೇಕ್ಔಟ್ ಆಗಲಿಲ್ಲ ಅಂದರೆ ಮಾರ್ಕೆಟು ಸ್ಟಿಲ್ ಸೆಲ್ಲರ್ಸ್ ಕಂಟ್ರೋಲಲ್ಲಿ ಇಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ, ಓಕೆನಾ. So point five is a very crucial level.
ಪಾಯಿಂಟ್ ಫೈವ್ ಲೆವೆಲಿಂದ ಮೇಲಕ್ಕೆ ಏನಾದ್ರು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂದ್ಕೊಳ್ಳಿ ಮಾರ್ಕೆಟಲ್ಲಿ, that becomes different mindset, ಓಕೆನಾ? ಸೊ ಅಂಟಿಲ್ ಇಲ್ಲಿ ತನಕ ನಮಗೆ market is in seller control, ಓಕೆನಾ? ಸೆಲ್ಲರ್ ಕಂಟ್ರೋಲ್ ಇರೋದಕ್ಕೇ ಮಾರ್ಕೆಟ್ ಗೆಟಿಂಗ್ ಸ್ಲೋಲಿ ಸ್ಲೋಲಿ ರಿಜೆಕ್ಷನ್ಸ್ಗಳನ್ನ ಏನಕ್ಕೆ ತೊಗೊಳ್ತಿದೆ ಮಾರ್ಕೆಟ್ ಅಂದರೆ ಇದೇ ರೀಸನ್ನು ಮಾರ್ಕೆಟಲ್ಲಿ ರಿಜೆಕ್ಷನ್ಸ್ ಕೂಡ ಬರ್ತಿರೋದು ಅದೇ ರೀಸನ್ಗೆ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ನಿಮಗೆ ಏನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, this was the logic, simple logic, simple mindset. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನೇ. ಸೊ ಇವಾಗ ನಿಮಗೆ ಇಲ್ಲಿಗೆ ಏನಕ್ಕೆ ರಿಜೆಕ್ಷನ್ ಆಗ್ತಿದೆ ಅನ್ನೋದು ಕೂಡ ಗೈಡ್ ಮಾಡಿದ್ದೀನಿ. ಸೊ ಕಲಿಯೋ ಅಂಥವ್ರು ಕಲೀರಿ, very easy. Fibonacci with price action always very ಈ ನಿಮಗೆ ಟಫೆಸ್ಟ್ ಅಂತ ಅನಿಸೋದಿಲ್ಲ. ಮಾರ್ಕೆಟ್ ಆ ಲೆವೆಲ್ಸಿಗೆ ಬಂದಾಗ ರೆಸ್ಪೆಕ್ಟ್ ಮಾಡಲೇಬೇಕು, ಮಾಡೇ ಮಾಡುತ್ತೆ ಕೂಡ. ಸೊ ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತಾ ಇರೋದು, ಓಕೆನಾ? Okay, let see Bank Nifty. Bank Nifty ಇವತ್ತು I guess ಉಲ್ಟಾ ಪ್ರೈಸ್ ಆಕ್ಷನ್ ಇತ್ತು ಅಂದ್ಕೊಳ್ತೀನಿ, because bank Nifty bullish ಇತ್ತು, ಬೇರಿಶ್ ಇರಲಿಲ್ಲ, ಓಕೆನಾ? ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ ಬುಲ್ ಬುಲ್ಲಿಶ್ ಇದೆ. ಏನಕ್ಕೆ ಬ್ಯಾಂಕ್ ನಿಫ್ಟಿ ಲೈಕ್ ಎಕ್ಸಾಕ್ಟ್ಲಿ ನಿಮಗೆ ಹೇಳಬೇಕಂದ್ರೆ ಈಗ ಝೂಮ್ ಇನ್ ಮಾಡಿ ಹೇಳೋದಾದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಎಷ್ಟು ದಿನದಿಂದ ರೆಸಿಸ್ಟೆನ್ಸ್ನ ಹೋಲ್ಡ್ ಮಾಡ್ತಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ದಿನದಿಂದ ರೆಸಿಸ್ಟೆನ್ಸ್ನ ಹೋಲ್ಡ್ ಮಾಡ್ತಿದೆ. ಸೇಮೇ ಸಪೋರ್ಟ್ಸ್ ಕೆಳಗಡೆ ಇದ್ದಾವೆ. ಸೊ ಇದನ್ನು ಬ್ರೇಕ್ಔಟ್ ಆಗೋದು ತುಂಬಾ ಇಂಪಾರ್ಟೆಂಟು ಬ್ಯಾಂಕ್ ನಿಫ್ಟಿಗೆ ಒಂದು ನ್ಯೂ ಹೈನ ಕ್ರಿಯೇಟ್ ಮಾಡೋಕ್ಕೆ, ಅಲ್ವಾ? ಸೊ ಅದೇ ಥರ ಇವತ್ತು ಬ್ಯಾಂಕ್ ನಿಫ್ಟಿ ಟಾಪಲ್ಲಿ ಓಪನ್ ಆಗಿ ಕೆಳಗಡೆ ಶಾರ್ಪ್ ಸೆಲ್ಲಿಂಗ್ ಕೂಡ ಬಂದಿದೆ, ಇಲ್ಲ ಅಂತಲ್ಲ. ಸೊ ಬಂದ್ರೂ ಎಲ್ಲಿಂದ ಮಾರ್ಕೆಟು ನಿಮಗೆ ಸಪೋರ್ಟ್ ತೊಗೊಂಡಿದೆ Bank Nifty? Point five level, ಎಕ್ಸಾಕ್ಟಾಗಿ ಪಾಯಿಂಟ್ ಫೈವ್ ಲೆವೆಲಿಂದಲೇ ತೊಗೊಂಡಿದೆ. ನಾನು ಸ್ಟೂಡೆಂಟ್ಸ್ ಕೇಳಿದ್ದೀನಿ, ಸಮ್ಟೈಮ್ ನಿಮಗೆ ಮಾರ್ಕೆಟು ಫ್ಲ್ಯಾಟಿಶ್ ಓಪನ್ ಆದರೆ ಎಲ್ಲಿಂದ ನಿಮಗೆ ವೆರಿ ಈಸಿಯಾಗಿ ರಿಜೆಕ್ಷನ್ ಕೊಡುತ್ತೆ ಅಂತ. This was the level wise market is given rejection, right? Super duper easy rejection, easy trade, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದವರು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರಿಗೆ ಸ್ವಲ್ಪ ಸಮಯ ಕೊಡಿ. ಇವತ್ತು ಡಿಸೈಡ್ ಮಾಡ್ತೀನಿ ನಾನು ಯಾವಾಗ ಕ್ಲಾಸ್ನ ಇದು ಮಾಡ್ಬೋದು ಅಂತ. ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ನಾಳೆ. Okay, thank you all.